ಚಿತ್ರ HTO, ಹಾಡು I want see my darling. I want to see my darling, I want to kiss me darling, I want hug me darling, I want to darling. Islamia, Namibia, Nigeria, Colombia, Australia, Romania, Mongolia, Siberia, Bulgaria, Malaysia, Arabia, Italia. ಇದು ಭೂಮಿಯ ಸೊಬಗನು ನಾಚಿಸೋ ಹುಡುಗಿಯ, ಇಂಡಿಯಾ ಮಂಡ್ಯ ಹುಡುಗಿಯ. I want to see my darling. ಅವನಲ್ಲ ಇವನಲ್ಲ. I want to see my darling, I want kiss my darling. Next, ಕಂಡವಿದಕ್ಕೋ ಮಾಂಸವಿದಕ್ಕೋ ರಕ್ತವಿದಕ್ಕೋ ಗುಂಡಿಗೆಲಿ ಪ್ರೀತಿ ಮಾತ್ರ. ಇನಿಯಂದಿಕೋ ಓ ತ್ರಾಣವೇ ಓ ಪ್ರಾಣವೇ, ನಾನಿನ್ನ ಬಿಡಲಾರೆ ನಾನಿನ್ನ ಬಿಡಲಾರೆ. ಧರೆ ಹತ್ತಿ ಉರಿದು ಹೋಲಿಕೆ ಜಾಗ ಸಿಡಿದು ಬಿಡಲಿ ನಾನಿಲ್ಲವೇ. ನೆಕ್ಸ್ಟ್ ಸಾಂಗ್ ಹೂವೇ ಹೂವೇ. ಹೂವೇ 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 ಹೂವೇ, ನಿನ್ನ ನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮೇನೆ, ಓ ಚಂದ್ರನ ನೆನಪೇನೆ. ಹೂವೇ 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 ಹೂವೇ, ನಿನ್ನ ನಗುವಿಗೆ ಕಾರಣವೇನೆ, ಸೂರ್ಯನ ನಿಯಮೇನೆ, ಓ ಚಂದ್ರನ ನೆನಪೇನೆ. ಆಭರಣದ ಅಂಗಡಿಗೆ ಹೋಗೋಣ ಗಿಳಿಮರಿ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ. ಸೀರೆಗಳ ಅಂಗಡಿಗೆ ಹೋಗೋಣ ಬಾನವಿಲೆ, ಶೃಂಗಾರ ಮಾಡಲು ನಿನ್ನಂತೆ ನಾನು ಮುಗಿಲೆ ಓ ಮುಗಿಲೆ, ನಿನ್ನ ಕೆಂಪು ಯಾಕೆ, ನಿನ್ನ ನೋಡೋಕೆ ನೆಲ್ಲ ಬರುವೆನು, ಗಾಳಿನ ತಂಪನ ಕದ್ದೋದು ಎಲ್ಲಿಗೆ ಕದ್ದೋದು ಎಲ್ಲಿಗೆ. ಎರವಲು ಕುಡಿ ರೆಕ್ಕೆಗಳೇ ಓ ನನ್ನ ಹಕ್ಕಿಗಳೇ, ನಾನೊಮ್ಮೆ ಬಾನಿಗೆ ಹಾರಾಡಬೇಕಿದೆ. ಓ ಗಡಿಬಿಡಿ ಇರುಗಳೇ ಸಾಲಾಗಿ ಬನ್ನಿರೆ, ಒಬ್ಬೊಬ್ಬರಾಗಿ ಹೆಸರು ಹೇಳಿ ಹೋಗಿರಿ. ಜಿಂಕೆ ಓ ಜಿಂಕೆ ನಿನ್ನ ಮೈ ಮೇಲೆ ಯಾರು ಬರೆದವರು ಚುಕ್ಕಿಯು ಇಟ್ಟು ರಂಗೋಲಿ ಬಳಿ ತಿಂಗಳ ಉಂಟವ ಬಡಿಸುವ ಚಂದ್ರಮ ಬಡಿಸುವ ಚಂದ್ರಮ.
ಹೂವೇ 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 ಹೂವೇ, ನಿನ್ನ ನಗುವಿಗೆ ಕಾರಣವೇನೆ, ಸೂರ್ಯನ ನಿಯಮೇನೆ, ಓ ಚಂದ್ರ ನೆನಪೇನೆ. ನೆಕ್ಸ್ಟ್ ಚಿತ್ರ ಆಕಾಶ್ ಹಾಡು ಆ ಅಂತ ಕ್ಷಣ. ಆ ಅಂತ ಆ ಕ್ಷಣ ನೆನೆದರೆ ತಲ್ಲಣ, ತನ್ನ ತಾನೇ ಎದೆಯಲ್ಲಿ ಪ್ರೀತಿಯ ನರ್ತನ. ಇದು ಯಾವಾಗ ಹೇಗಾಯಿತು ಯಾಕೆ ಅಂತ ಗೊತ್ತೇ ಆಗಲಿಲ್ಲ. ಈ ಪ್ರೀತಿಲಿ ಏನಂತ ಮಾಯ ಮಂತ್ರ ಒಂದೇ ತಿಳಿಲಿಲ್ಲ. ಆ ಅಂತ ಆ ಕ್ಷಣ ನೆನೆದರೆ ತಲ್ಲಣ, ತನ್ನ ತಾನೇ ಎದೆಯಲ್ಲಿ ಪ್ರೀತಿಯ ನರ್ತನ. ಕಂಗಳ ಮಾತಿಗೆ ತುಟಿಗಳ ಮೌನವೇ ಹೃದಯವೂ ಬರಿತರೆ ಉಳಿದವು. ಕಾರಣ ನಿನ್ನೆವರೆಗೂ ನಾ ಹೇಗೂ ಇದ್ದೆ, ನಾ ಬೇರೆ ನೀ ಬೇರೆ ಅಂತಿದ್ದೆ. ನೆಪ ಮಾತ್ರ ಎರಡು ದೇಹ ಇದೆ, ಅದರೊಳಗಿರೋ ಪ್ರಾಣ ಒಂದೇ. ಈ ಪ್ರಾಣ ನಿನಗಾಗಿ ಮೀಸಲಿಡುವೆ, ಬಾರೋ ನನ್ನ ಗೆಳೆಯ, ನಿನ್ನ ಪ್ರೀತಿಗೆ ಏಳೇಳು ಜನ್ಮದಲ್ಲಿ ಮುಡಿವೆ ನನ್ನ ಹೃದಯ. ಆ ಅಂತ ಆ ಕ್ಷಣ ನೆನೆದರೆ ತಲ್ಲಣ, ತನ್ನ ತಾನ ಎದೆಯಲ್ಲಿ ಪ್ರೀತಿಯ ನರ್ತನ. ನೆಕ್ಸ್ಟ್ ಸಾಂಗ್ ಶ್ರೀರಾಮಚಂದ್ರ ಪಿಕ್ಚರ್ದು. ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನನ್ನ ಮೋರೆಯ ಒಸಿ ನೋಡುವಿಯ, ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ನನ್ನ ಪ್ರೇಮದ ಗಾಯನ ಒಸಿ ಕೇಳುವಿಯ. ಬಂತು ಬಂತು ನನಗೂ ಬಂತು, ತುಂಬ ತುಂಬ ಆಸೆ ಬಂತು, ಆಸೆಯಿಂದ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು. ನಾನಿನ್ನ ಕಾಳಿದಾಸ ನಿನ್ನ ಒಟ್ಟು ಬೂಸ ಒಟ್ಟು ಬೂಸ ಒಟ್ಟು ಒಟ್ಟು ಬೂಸ ಅಲ್ಲಲ್ಲ ಚಂದ್ರಮಾಸ. ಸುಂದರಿ ಸುಂದರಿ ಸುರ ಸುಂದರಿ ನಿನ್ನ ಮೋರೆಯನ್ನು ಸ್ವಲ್ಪ ನೋಡುವಿಯಾ. Thank you.